ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯ ನಾಯಕರಾದಂಥ ಪ್ರಜಾ ವಿಮೋಚನಾ ಚಳುವಳಿಯ ಮುನಿಯಾಂಜನಪ್ಪನವರ ಬಣದವರಾದಂಥ ನಮ್ಮ ಕೋಲಾರ ಜಿಲ್ಲಾ ಸಂಸ್ಥಾಪಕ ಪ್ರಜಾ ವಿಮೋಚನಾ ಚಳುವಳಿಯ ಅಧ್ಯಕ್ಷರಾದಂಥ ಗಂಗಮ್ಮನಪಾಳ್ಯದ PVC ಮಣಿಯಣ್ಣನವರು ಆಗಮಿಸಿದ್ದಾರೆ. ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಜಿಲ್ಲಾಧ್ಯಕ್ಷರು ವಿ ಅಮರೇಶ್ ಅವರು ಆಗಮಿಸಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ಬಂಗಾರಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು ತಿಪ್ಪಯ್ಯರವರು ಆಗಮಿಸಿದ್ದಾರೆ. ಈ ಉದ್ದೇಶ ಇದಕ್ಕಿಂತ ಮೊದಲಿಗೆ ನನ್ನ ಪರಮ ಪೂಜ್ಯರಾದಂಥ ನನ್ನ ಗುರುಗಳು ದಿವಂಗತ ಶ್ರೀ ಆಯುಷ್ಮಾನ್ ಜಿಗಣಿ ಶಂಕರಣ್ಣನವರ ಪಾದಕಮಲಗಳನ್ನು ಈ ಸಂದರ್ಭದಲ್ಲಿ ಜೈ ಭೀಮ್ ನಮನಗಳನ್ನು ನಾನು ಸಲ್ಲಿಸುತ್ತಾ, ಈ ಒಂದು ಹೇಳಿಕೆಯ ಹಿನ್ನೆಲೆ ಏನಂತ ಹೇಳಿದ್ರೆ, ಸ್ವಾತಂತ್ರ್ಯದ ಇತಿಹಾಸದ ದಿನಗಳನ್ನು ನಾವು ಕಂಡಾಗ ದಲಿತರನ್ನು ವಂಚನೆ ಮಾಡ್ತಾ ಇದ್ದಾರೆ, ದಲಿತರಿಗಾಗಿರ್ತಕ್ಕಂಥ ಅನ್ಯಾಯಗಳನ್ನು ನಾವು ಪ್ರತಿಭಟಿಸ್ತಾ ಇದ್ದೀವಿ. ದಲಿತದೇ ಆದಂತಹ ದಲಿತರಿಗೆ ಮಾತ್ರ ಕಾಯ್ದೆಗಳಿಲ್ಲ, ಇಡೀ ಭಾರತ ದೇಶಕ್ಕೆ ವಿಶ್ವವೇ ಒಪ್ಪುವಂಥ ಒಂದು ಕಾಯ್ದೆಗಳನ್ನು ಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಇವತ್ತಿನ ದಿವಸ ದಲಿತ ಸಮುದಾಯಗಳನ್ನು ವಂಚನೆ ಮಾಡ್ತಾ ಇದ್ದಾರೆ. ಆ ವಂಚನೆ ಮಾಡುವಂಥ ವಿಚಾರದಲ್ಲಿ ಕರ್ನಾಟಕ ರಾಜ್ಯಾದ್ಯಂತವಲ್ಲದೆ ಮಾತ್ರವಲ್ಲದೆ ಭಾರತ ದೇಶಾದ್ಯಂತ ಇರ್ತಕ್ಕಂಥ ಯಾವುದೇ ರೀತಿಯಾದಂಥ ದಲಿತ ಸಮುದಾಯದ ರಾಜಕಾರಣಿಗಳು ದಲಿತರ ಜಾತಿಯನ್ನು ಬಳಸಿ ಶಾಸಕರಾದಂಥವರ ವಿರುದ್ಧ ಯಾವುದೇ ರೀತಿಯಾದಂಥ ಸೂಕ್ತ ಚಕಾರಣೆ ಇರ್ತದ ಕಾರಣದಿಂದಾಗಿ ಇವತ್ತಿನ ದಿವಸ ನಾವು ಒಂದು ಹೋರಾಟವನ್ನು ಇದೇ ತಿಂಗಳ 22ನೇ ತಾರೀಕಿನ ದಿನದಂದು ನಾವು ಒಂದು ಹೋರಾಟವನ್ನು ನಮ್ಮ ದಲಿತ ಸಂಘಟನೆಗಳ ಮಹಾ ಒಕ್ಕೂಟದ ಅಧ್ಯಕ್ಷರಾದಂಥ ನಮ್ಮ ಹೂವಳ್ಳಿ ಪ್ರಕಾಶ್ ಅವರು, ದಲಿತ ನಾರಾಯಣ ಸ್ವಾಮಿ, ಹುಣಸನಹಳ್ಳಿ ವೆಂಕಟೇಶ್, ಪ್ರಜಾ ವಿಮೋಚನಾ ಚಳವಳಿಯ PVC ಮಣಿಯಣ್ಣನವರು, ನಮ್ಮ ಕರ್ನಾಟಕ ಸಂಘಟನೆಯ ಅಮರೇಶ್, ಇನ್ನೂ ಹಲವಾರು ನಾಯಕರುಗಳೊಟ್ಟಿಗೆ ನಾವು ಒಂದು ಹೋರಾಟವನ್ನು ನಿಗದಿಪಡಿಸಿದ್ದೀವಿ. ಹೋರಾಟದ ಹಿನ್ನೆಲೆ ಏನಂತ ಹೇಳಿದ್ರೆ, 2013ರಲ್ಲಿ ಮುಳಬಾಗಿಲು ತಾಲೂಕಿನ ಕೊತ್ತೂರು ಮಂಜುನಾಥ್ರವರು ತನ್ನ ಜಾತಿ ಬುಡ್ಗ ಜಂಗಮ ಎನ್ನುವಂಥ ರೀತಿಯಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರವನ್ನು ಬಲವಂತವಾಗಿ ಅಧಿಕಾರಿಗಳ ಕೈಯಲ್ಲಿ ದಾಖಲೆಯನ್ನು ಸೃಷ್ಟಿ ಮಾಡಿಸಿ ಅಲ್ಲಿ ಶಾಸಕತ್ವದ ಸ್ಥಾನಕ್ಕೆ ಅವರು ಚುನಾವಣೆಗೆ ನಾಮಪತ್ರ ಸಲ್ಲಿಸಲು ದಾಖಲೆಗಳೊಂದಿಗೆ ಜಾತಿ ಪ್ರಮಾಣ ಪತ್ರವನ್ನು ಸಲ್ಲಿಸಿ ಅವರು ನಾಮಪತ್ರ ಸಲ್ಲಿಸಿ ಶಾಸಕರಾದರು. ಆ ಶಾಸಕತ್ವದ ದಿನಗಳಿಂದಲೂ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ದಲಿತ ಚಳುವಳಿಗಳು, ದಲಿತ ನಾಯಕರುಗಳು 2013ರಿಂದ ಹೋರಾಟವನ್ನು ಹಂತೋಪಂತವಾಗಿ ಹೋರಾಟ ಮಾಡಿ ಬಂದಿರತಕ್ಕಂಥದ್ದನ್ನು ನಾವು ಮಾಧ್ಯಮಗಳ ಮೂಲಕ ನಾವು ಕಂಡಿದ್ದೇವೆ ಮತ್ತು ಪ್ರಸ್ತುತಪಡಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಕೂಡ ಹೋರಾಟಗಳಲ್ಲಿ ಭಾಗಿಯಾಗಿದ್ದೀವಿ. ಅಂಥ ಒಂದು ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾ ನ್ಯಾಯಾಲಯ, ರಾಜ್ಯ ಮಟ್ಟದ ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೂಡ ಕೊತ್ತೂರು ಮಂಜುನಾಥ್ರವರ ವಿರುದ್ಧ ತೀರ್ಪು ನೀಡಿದ್ದರೂ ಸಹ ಇದುವರೆಗೂ ಸಂಬಂಧಪಟ್ಟಂತಹ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಕಾರಣ ಏನಂತಂದರೆ, ಈ ಒಂದು ಭಾರತ ದೇಶದಲ್ಲಿ ಮತ್ತು ಭಾರತ ದೇಶಕ್ಕೆ ಸಂಬಂಧಪಟ್ಟ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇರುವ ಕಾರಣದಿಂದಾಗಿ, ಆಡಳಿತವನ್ನು ನಡೆಸುವ ಕಾರಣದಿಂದಾಗಿ ಇವತ್ತಿನ ದಿವಸ ಕೊತ್ತೂರು ಮಂಜುನಾಥ್ರವರನ್ನು ಬಂಧಿಸಲಿಕ್ಕೆ ವಿಫಲವಾಗಿದೆ. ಇಂತಹ ಸರ್ಕಾರ, ಇಂಥ ನಾಚಿಕೆಗೇಡಿನ ಸರ್ಕಾರ, ಇಂಥ ಲಜ್ಜೆಗೆಟ್ಟ ಸರ್ಕಾರ ವಿರುದ್ಧವಾಗಿ ಮತ್ತು ರಾಜಕಾರಣಿಗಳ ವಿರುದ್ಧವಾಗಿ ನಾವು ಈ ಒಂದು ಜನವರಿ ತಿಂಗಳ 22ನೇ ತಾರೀಕು ಒಂದು ನಾವು ಉಗ್ರವಾದಂಥ ಹೋರಾಟವನ್ನು ಮಾಡಲಿಕ್ಕೆ ನಾವು ಸಹ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮತ್ತು ಪ್ರಜಾ ವಿಮೋಚನಾ ಚಳವಳಿಯು ಸಹ ನಾವು ಸಹಮತ ಮತ್ತು ನಮ್ಮ ಒಂದು ಸಂಘಟನೆಯ ರೂಪುರೇಷೆಗಳೊಂದಿಗೆ ನಾವು ಸಹ ಭಾಗಿಯಾಗ್ತಾ ಇದ್ದೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅನೇಕ ರೀತಿಯ ದಲಿತ ಒಬ್ಬ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಪ್ರಶ್ನೆ ಮಾಡೋದು ಕೂಡ ತಪ್ಪು ಅನ್ನುವಂಥ ರೀತಿಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಅನೇಕ ರೀತಿಯಾದ ಕೋಟ್ಯಾಂತರ ರೂಪಾಯಿಗಳನ್ನು ಹಗರಣ ಮಾಡುವಂಥ ಅಧಿಕಾರಿಗಳು ಪ್ರಶ್ನೆ ಮಾಡೋದು ಕೂಡ ದಲಿತ ಸಂಘಟನೆ, ದಲಿತ ರಾಜಕಾರಣಿಗಳು ನಮ್ಮನ್ನು ಸೆದೆ ಬಡಿಯಲಿಕ್ಕೆ, ನಮ್ಮನ್ನು ದಮನ ಮಾಡಲಿಕ್ಕೆ, ನಮ್ಮ ಹೋರಾಟದ ಬೆಳವಣಿಗೆಗಳನ್ನು ಸಹಿಸಲಾರದೆ ಇವತ್ತಿನ ದಿವಸ ನಮ್ಮ ದಲಿತ ಸಮುದಾಯದ ಮತ್ತು ದಲಿತ ಸಂಘಟನೆಗಳನ್ನು ದಮನ ಮಾಡುವುದರಲ್ಲಿ ಸಫಲತೆಯನ್ನು ಕಾಣ್ತಿದೆ ಮತ್ತು ಅದೇ ಅವರ ಉದ್ದೇಶ ಆಗಿದೆ. ಸಂಪೂರ್ಣವಾಗಿ ದಲಿತ ಚಳುವಳಿಗಾರರನ್ನ ಅದರಲ್ಲಿ ಯಥೇಚ್ಛವಾಗಿ ಎಲ್ಲಮ್ಮನ ಬಳಗದವರು ಅಂದರೆ ಈ ಚಿಕ್ಕತಾಳಿಯವರು ಏನಿದ್ದೀವಿ, ಚಿಕ್ಕತಾಳಿಯವರು, ಮಾದಿಗ ಸಮುದಾಯದವರು ಮತ್ತು ನಮ್ಮ ಪರಿಯರನ್ನು ಏನೇ ತಮಿಳ ಸಮುದಾಯದವರನ್ನು ಮಟ್ಟ ಹಾಕಲಿಕ್ಕೆ ಬಂದಿರತಕ್ಕಂಥ ಕೆಲವು ರಾಜಕಾರಣಿಗಳಿದ್ದಾರೆ. ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ನೇರವಾಗಿ ಹೊಡಿತಕ್ಕಂಥ ಗೊತ್ತಿಲ್ಲ. ಆ ನೇರವಾಗಿ ಹೊಡಿದೆ ಏನು ಮಾಡ್ತಿದ್ದಾರೆ ಅಂದರೆ ಗೋಣಿ ಚೀಲದಲ್ಲಿ ಕಲ್ಲಾಕಿ ಎಸೆದೆಸೆದು ಹೊಡಿತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ನೇರವಾಗಿ ಬಂದು ಹೋರಾಟ ಮಾಡದೆ ಗೋಣಿ ಚೀಲದಲ್ಲಿ ಕಲ್ಲಾಕಿ ದಲಿತ ನಾಯಕರುಗಳನ್ನು ದಮನ ಮಾಡ್ತಿರ್ತಕ್ಕಂಥ ಒಬ್ಬ ರಾಜಕಾರಣಿಗಳು, ಸುಮಾರು ರಾಜಕಾರಣಿಗಳಿದ್ದಾರೆ. ಅಂಥ ರಾಜಕಾರಣಿಗಳು ನಾವು ಧಿಕ್ಕಾರ ಆಗ್ತಾ ಇದ್ದೀವಿ. ಅಧಿಕಾರಿಗಳು ನಾವು ಯಾವುದೋ ಒಂದು ವಿಚಾರದಲ್ಲಿ ಈ ಬಂಗಾರಪೇಟೆಯಲ್ಲಿ ಒಬ್ಬ ಈವ ರವಿಕುಮಾರ್ 8 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಕಾಮಸಮುದ್ರ ಹೋಬಳಿಯಲ್ಲಿ ಶಶಿಧರ್ ರೆಡ್ಡಿ ಎಂಬುವರಿಗೆ 8 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಈ ಖಾತೆಗಳನ್ನು ಏಕಕಾಲದಲ್ಲಿ ಸುಮಾರು 25, 30, 40 ಈ ಖಾತೆಗಳನ್ನು ಮಾಡಿದ್ದಾರೆ. ಕಾರಳಿ ಗ್ರಾಮ ಪಂಚಾಯತಿಯಲ್ಲಿ ಮಂಜುಳಾ ಎಂಬುವರ ಹೆಸರನ್ನು ಮಾಡಿದ್ದಾರೆ. ಇದನ್ನೆಲ್ಲ ನಾವು ಪ್ರಶ್ನೆ ಮಾಡೋದೇ ತಪ್ಪ, ದಲಿತ ಸಂಘಟನೆಕಾರರು ಪ್ರಶ್ನೆ ಮಾಡೋದೇ ತಪ್ಪ. ಎಲ್ಲ ಒಂದು ಕಡೆ ನಾವು ಕೂಡ ದಲಿತ ಸಂಘಟನೆಕಾರರು ಎಡವಿರ್ತೀವಿ, ಇಲ್ಲ ಅಂತ ನಾವು ಹೇಳಿಲ್ಲ. ಅದನ್ನೇ ಪ್ಲಸ್ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಂಡು ಕೋಟ್ಯಾಂತರ ರೂಪಾಯಿಗಳ ಅಗಲ ಮಾಡುವಂಥವ್ರು ನೀವು, ಕೋಟ್ಯಾಂತರ ರೂಪಾಯಿ ಅಂಬೇಡ್ಕರ್ ಸಿದ್ಧಾಂತಗಳಿಗೆ ಬಳಸ್ತಕ್ಕಂಥವ್ರು ನೀವು, ಯಾವುದೇ ಅಧಿಕಾರಿಗಳು ಬಂದರೂ ಪರ್ಸೆಂಟೇಜ್ ತಗೊಳ್ತಕ್ಕಂಥವ್ರು ನೀವು. ಇಂಥ ಅಧಿಕಾರಿಗಳು ಸಂಬಂಧಪಟ್ಟಂಥ ಇಂಥ ಒಂದು ಕೊತ್ತೂರು ಮಂಜುನಾಥರವನ್ನ ನೀವು ಬಂಧಿಸ್ಲಿಕ್ಕೆ ನಿಮ್ಗೆ ಯೋಗ್ಯತೆಯಲ್ಲಿರ್ತಕ್ಕಂಥ ನರ ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಕರ್ನಾಟಕದ ಕಾಂಗ್ರೆಸ್ನ ರಾಜಕಾರಣಿಗಳು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದು ಇದು ಮಾತ್ರವಲ್ಲದೆ ದಲಿತರನ್ನು ದಮನ ಮಾಡಲಿಕ್ಕೆ ಪ್ರಯತ್ನ ಪಟ್ಟಂತ ದಲಿತ ಸಮುದಾಯದ ರಾಜಕಾರಣಿಗಳೇ, ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಪ್ರಶ್ನೆ ಮಾಡುವಂತಹ ಹಕ್ಕು ಇದೆ. ನಿಮ್ಮ ವಿರುದ್ಧವಾಗಿ ಸಂಬಂಧಪಟ್ಟಂತಹ ರಾಜಕಾರಣಿಗಳೇನಿದ್ದಾರೆ, CM ಇರ್ಬೋದು, ಡೆಪ್ಯೂಟಿ CM ಇರ್ಬೋದು, ಈ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮಹದೇವಪ್ಪ ಇರ್ಬೋದು, ಜೊತೆಗೆ ಹೋಮ್ ಮಿನಿಸ್ಟರ್ ಆದಂತಹ ಪರಮೇಶ್ವರ್ ಅವರಿಗೆ ನಾವು ನಿಮ್ಮ ವಿರುದ್ಧವಾಗಿ ಸಂಬಂಧಪಟ್ಟಂಥ ಕೋಲಾರ ಜಿಲ್ಲೆಯ ದಲಿತ ರಾಜಕಾರಣಿಗಳಿಗೆ ಧಿಕ್ಕಾರ, ಅವರ ಶಾಸಕತ್ವವನ್ನು ರದ್ದುಪಡಿಸಬೇಕಂತ ಹೇಳ್ಬಿಟ್ಟು ಹೋರಾಟ ಮಾಡುವಂಥ ದಿನಗಳು ಕೂಡ ಹತ್ರ ಇದೆ. ಎಷ್ಟು ದಿನ ನಿಮ್ಮ ಆಡಂಬರ ನಡೆಯುತ್ತೆ, ಎಷ್ಟು ದಿನ ನಿಮ್ಮ ರಾಜಕಾರಣ ನಿಮ್ಮ ದೌರ್ಜನ್ಯ ನಡೆಯುತ್ತೆ. ದೌರ್ಜನ್ಯಕ್ಕೆ ಭಗವಂತ ಯಾವತ್ತೂ ಮಣೆ ಹಾಕಲ್ಲ. You mind it mister ದಲಿತ ರಾಜಕಾರಣಿಗಳೇ, ನೀವು ಮನದಟ್ಟು ಮಾಡ್ಕೋಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮಾನ್ಯ ಕೊತ್ತೂರು ಮಂಜುನಾಥ್ ಧಿಕ್ಕಾರ ಆಗ್ತಿದ್ದೀನಿ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ ಆಗ್ತಾ ಇದ್ದೀನಿ. ಕಾರಣ ಏನಂತ ಹೇಳಿದ್ರೆ, ಅಂಬೇಡ್ಕರ್ಗೆ ಅಪಮಾನ ಮಾಡಿದ ಪಕ್ಷ ಕಾಂಗ್ರೆಸ್ ಪಕ್ಷನೇ. ಅಂಬೇಡ್ಕರ್ಗೆ ಅಪಮಾನ ಮಾಡುತ್ತಿರ್ತಕ್ಕಂಥ ಪಕ್ಷ ಈಗಲೂ ಕೂಡ ಅದೇ ಪಕ್ಷದಲ್ಲಿರ್ತಕ್ಕಂಥ ದಲಿತ ರಾಜಕಾರಣಿಗಳು ಜೊತೆಗೆ ಇನ್ನಿತರ ರಾಜಕಾರಣಿಗಳು ಅಂಬೇಡ್ಕರ್ ಅವರ ಸಂವಿಧಾನವನ್ನು ದುರ್ಬಳಕೆಯಾಗಿ ಬಳಸಿಕೊಂಡು ಇವತ್ತಿನ ದಿವಸ ಎಲ್ರಿಗೂ ಅಪಮಾನ ಮಾಡಿರ್ತಕ್ಕಂಥ ಪಕ್ಷ ಮತ್ತು ರಾಜಕಾರಣಿ ಅಂತ ಹೇಳ್ಬಿಟ್ಟು ಇವರಿಗೆಲ್ರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಧಿಕ್ಕಾರ ಆಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮಾನ್ಯ ಪತ್ರಿಕೆಗಳಿಗೆ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.